ಹೆಂಗತ್ತು ಬಂದಿದೀವಿ ಅಂದ್ರೆ ಟ್ರೈನಿಗೆ ಇವತ್ತು ಲೈಫಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇವತ್ತು. ನನ್ನನ್ನಂತೂ ಇಬ್ರು ಎಳ್ಕೊಂಬಿಟ್ರು, ಇಲ್ಲ ಅಂತಂದ್ರೆ ನನ್ನ ಹತ್ರ ಅದೇ ಅವರಿಗೂ ಹೆಂಗ್ ಕಾಣಿಸ್ತೈತೆ ಗೊತ್ತಾ ಜಿನಿ? ಅಲ್ಲಿ ನೋಡಲ್ಲಿ.
Take it Pushpavati.
Pushpavati coffee ಕುಡಿದ್ರು ಸಾಕು ಅನ್ನೋಷ್ಟು ತಲೆನೋವ್ತಿತ್ತು. ಹಿಂಗೆ ತಿಮ್ಮಪ್ಪನ ನಾಮನು ಹಾಕಿಸ್ಕೊಂಡ್ವಿ. ಇದು ಹಾಕಿದ್ಮೇಲೆನೆ ತಿರುಪತಿಗೆ ಬಂದಿದ್ ಒಂದು ದರ್ಶನ ಮಾಡಿದೊಂದು ಕಳೆ ಅಂತ ಅನ್ಸೋದು.
ಗೊತ್ತಾಗ್ತಾ ಇರೋದು ತಿರುಪತಿದಲ್ಲಿ ಇದೀವಿ ಅಂತ ಗೊತ್ತಾಗೋಗ್ಬಿಡುತ್ತೆ ಅತ್ಲಾಗೆ ಅಂತ.
ಹಂಗೇನಲ್ಲ, ಅದ್ ಹಾಕ್ಸ್ಕೊಂಡ್ರೆ ಒಂದ್ ಕಳೆ. ಅಷ್ಟು ಇವಾಗ ಊಟ ಮಾಡ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗೋದು. ತಗೊಂಡ್ರ ಲಡ್ಡುನ?
ಹಾ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ನೀವು ನೋಡ್ತಾ ಇದ್ದೀರಾ Lavanya chethan gowda vlogs. ನಾವಿವತ್ತು ಆಲ್ರೆಡಿ ರೆಡಿ ಆಗಿದ್ದೀವಿ, ಇಬ್ರು ತಿರುಪತಿಗೆ ಹೊರಟ ಹೊರಟಿದ್ದೀವಿ. ಚೇತನ್ ಆಲ್ರೆಡಿ ರೆಡಿಯಾಗಿ ಕೆಳಗಡೆ ಹೋಗಿದ್ದಾರೆ, ನಾನು ಹೋಗ್ಬೇಕು ಇವಾಗ. ಸೊ ಒಂದ್ಸಲ ತಿರುಪತಿ ಮಂತ್ರಾಲಯ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿ ಸಮ್ ರೀಸನ್ಸ್ ನನ್ನಿಂದನೇ ಕ್ಯಾನ್ಸಲ್ ಆಯಿತು. ಸೊ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ರು, ಅವ್ರು ಮುಡಿ ಕೊಡ್ಬೇಕು ಅಂದ್ಕೊಂಡಿದ್ರು, ಹಾಗಾಗಿ ಹೋಗಲೇಬೇಕು ಅಂತ ಊರಿಗೆ ಹೋಗಬೇಕಿತ್ತು. ಹುಷಾರಿಲ್ಲದೆ ಚೇತನ್ಗೆ ತ್ರೀ ಡೇಸ್ ಫುಲ್ ಹುಷಾರಿರಲಿಲ್ಲ, ಅದರಿಂದ ಅದು ಕ್ಯಾನ್ಸಲ್ ಆಯಿತು. ಫೈನಲಿ ತಿರುಪತಿಗೆ ಇವತ್ತು ಹೊರಟಿದ್ದೀವಿ. ಇವತ್ತು ಡಿಸೆಂಬರ್ ನೈನ್ತ್ ನೈಟ್. ಇವಾಗ ಟ್ರೈನ್ ಇದೆ ಏಯ್ಟ್ ಓ ಕ್ಲಾಕಿಗೆ, ನಾವು ಸೆವೆನ್ ತರ್ಟಿ ಇಲ್ಲೇ ಇದ್ದೀವಿ, ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ಹೋಗೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ ಹೋಗೋಣ. ನಮ್ಮ ಜರ್ನಿ ಹೇಗಿರುತ್ತೆ, ತಿರುಪತಿ ದರ್ಶನ ಹೇಗಾಗುತ್ತೆ. ಆಲ್ರೆಡಿ ಬುಕ್ ಮಾಡಿ ದರ್ಶನ ಟಿಕೆಟ್ಸ್ ಎಲ್ಲ ಎಲ್ಲ ಕ್ಯಾನ್ಸಲ್ ಆಗಿ ಇವಾಗ ಬುಕ್ಕಿಂಗ್ ಏನೂ ಇಲ್ಲದೆ ಡೈರೆಕ್ಟ್ ಹೋಗ್ತಾ ಇದ್ದೀವಿ. ಎಷ್ಟು ದಿನ ಆಗುತ್ತೆ ದರ್ಶನ, ಏನಾಗುತ್ತೆ ಅಂತ ನಮಗೂ ಗೊತ್ತಿಲ್ಲ, ಹೋಗ್ಬಿಟ್ಟು ನೋಡಬೇಕು. ಬನ್ನಿ ಹೋಗೋಣ. ಹೆಂಗತ್ತು ಬಂದಿದೀವಿ ಅಂದ್ರೆ ಟ್ರೈನಿಗೆ ಇವತ್ತು ಲೈಫಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇವತ್ತು. ನನ್ನನ್ನಂತೂ ಇಬ್ರು ಎಳ್ಕೊಂಬಿಟ್ರು, ಇಲ್ಲ ಅಂತಂದ್ರೆ ನನ್ನ ಹತ್ರ ಅದೇ ಅವರಿಗೂ ಫೋನ್ ಕೊಟ್ಬಿಟ್ಟೆ ಚಿನ್ನು. ನಾನು ನನ್ನ ಫೋನಲ್ಲಿ ಎತ್ಕೊಂಡು ಅಂದ್ರೆ ಅವ್ರು ಎತ್ಕೊಂಡು ಹೋಗ್ತಿರ್ಲಿಲ್ಲ, ಫೋನ್ ಅಲ್ಲೇ ಇರುತ್ತೆ, ನಾನ್ ಹೋಗಕ್ಕಾಗಲ್ಲ ಅನ್ಕೊಂಡೆ. ಅಬ್ಬಾ, ಅವತ್ತು ಟ್ರೈನ್ನ ಯಾವ ಸಿಚುವೇಶನಲ್ಲಿ ಹತ್ತಿದ್ವಿ ಅನ್ನೋದನ್ನೇ ನಾನು ಚೇತನ್ ಇಲ್ಲಿ ಡಿಸ್ಕಸ್ ಮಾಡ್ತಾಯಿದ್ವಿ. ಎಷ್ಟು ಕಷ್ಟ ಆಯಿತು ಅಂತಂದರೆ ಟ್ರ್ಯಾಕ್ನ ನೆಗೆದ್ಬಿಟ್ಟು ಹೋಗಿ ಹತ್ತಿದ್ದು. ಅದನ್ನು ಯಾರಾದರೂ ಒಬ್ಬರು ವೀಡಿಯೋ ಮಾಡಿದ್ರಂತೂ ಸೇಮ್ ಯಾವುದಾದ್ರೂ ಒಂದು ಮೂವಿಲಿ ಹೋಗ್ತಾ ಇರ್ತಾರೆ ನೋಡಿ, ಓಡೋಗಿ ಹತ್ಕೊಳ್ತಾ ಇರ್ತಾರಲ್ಲ, ಆ ಥರ ಇತ್ತು. ನನಗೆ ಬೇರೆ ಭಯ, ಹತ್ತಕ್ಕಾಗ್ತಾ ಇಲ್ಲ. ಟ್ರೈನ್ ಆಲ್ರೆಡಿ ಮೂವ್ ಆಗಿದೆ. ಸೆವೆನ್ ತರ್ಟಿಗೆ ನಾವು ಮನೇಲೇ ಇದ್ದೀವಿ, ಏಯ್ಟಿಗೆ ಆಲ್ರೆಡಿ ಟ್ರೈನು ಏಯ್ಟಿಗೆ ಆಲ್ರೆಡಿ ಮೂವ್ ಆಗಿದೆ. ಚೇತನ್ ಫಸ್ಟೇ ಯಾವುದು ಪ್ಲ್ಯಾಟ್ಫಾರ್ಮ್ ಎಲ್ಲ ನಾವು ಆಟೋಲಿ ಹೋಗ್ಬೇಕಾದ್ರೇ ನೋಡಿದ್ರು, ಆಟೋದಿಂದನೇ ಆಗಿದ್ದದು. ಎರಡು ಸಲ ಬುಕ್ ಮಾಡಿ ಕೂಡ ಅವರಿಗೆ ಅಡ್ರೆಸ್ ಅಲ್ಲೇ ಸುತ್ತಾ ಇದ್ದಾರೆ, ಬರ್ತಾನೆ ಇಲ್ಲ, ಅವರಿಂದನೇ ಲೇಟ್ ಆಯಿತು. ಸೊ ಅಲ್ಲೋಗಿ ಫಸ್ಟೇ ಪ್ಲ್ಯಾಟ್ಫಾರ್ಮ್ ಎಲ್ಲ ಇಲ್ಲೇ ನೋಡಿಕೊಂಡು ಇದೇ ಟ್ರೈನು ಅಂತ ನಾವು ಕರೆಕ್ಟಾಗಿ ಸ್ಟೇಷನ್ ಒಳಗಡೆ ಹೋಗಿದ ತಕ್ಷಣ ಜಂಪ್ ಮಾಡಿಸ್ಕೊಂಡು ಕರ್ಕೊಂಡು ಹೋದರು. ಸದ್ಯ ಅಲ್ಲಿದ್ದವ್ರು ಇಬ್ಬರು ನಮ್ಮನ್ನು ನನ್ನನ್ನು ಒಳಗಡೆ ಕರ್ಕೊಂಡ್ರು. ಚೇತನ್ ಏನೋ ಈಸಿಯಾಗಿ ಹತ್ತುತ್ತಾ ಇದ್ರು, ನನಗೆ ಕಷ್ಟ ಆಗ್ತಾಯಿತ್ತು. ಸೊ ಅಂತೂ ಇಂತೂ ಹತ್ತಿದ್ವಿ. ಚೇತನ್ ಹೋಗೋಕೆ ನಾ ಕೆಳಗಡೆ ಸೀಟಿತ್ತು, ಆಪೋಸಿಟ್ ನನಗೆ ಮೇಲ್ಗಡೆ ಸೀಟಿತ್ತು. ಸೊ ನಾನು ಬೆಡ್ಶೀಟೆಲ್ಲ ತೊಗೊಂಡೋಗಿ ಆರಾಮಾಗಿ ಹೊಚ್ಕೊಂಡು ಮಲ್ಕೊಂಡೆ. ಇದು ನಮ್ಮ ಟ್ರೈನ್ ಸ್ಟೋರಿ. ಯಾವತ್ತೂ ಟ್ರೈನ್ ಮಿಸ್ ಆಗೋ ಚಾನ್ಸಸ್ ಇತ್ತು. ಸೊ ಅಲ್ಲಿಂದ ಬೆಳಗ್ಗೆ ಇಳಿದ್ವಿ.
ಇವಾಗ ಬಂದ್ ಇಳ್ದಿದೀವಿ ಬೆಳಗ್ಗೆ ಏಳುವರೆಗೆ. ಬೆಳಗ್ಗೆ ಏಳುವರೆಗೆ ತಿರುಪತಿಗೆ ಬಂದ್ ಇಳ್ದಿದೀವಿ. ನಾನಂತೂ ಬೆಡ್ಶೀಟ್ ಹಚ್ಕೊಂಡ್ ಚೆನ್ನಾಗಿ ನಿದ್ದೆ ಮಾಡ್ದೆ. ಚೇತನ್ ಬೆಡ್ಶೀಟ್ ಇಲ್ಲ, ಬೇಡ ನಂಗೆ ಬೆಡ್ಶೀಟ್ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟು ನಿದ್ದೆ ಮಾಡಿಲ್ಲ.
ಆದ್ರೂ ನಿದ್ದೆ ಬರಲಿಲ್ಲ ಬಿಡು, ಬೆಡ್ಶೀಟ್ ಅಂತೇನಿಲ್ಲ.
ನಾನು ಒಂದೊಂದ್ ಅವರ್ಗೆ ಎದ್ದೆ ಫೋನ್ ನೋಡ್ತಾನೆ ಇದ್ದೆ, ಟೈಮಿಂಗ್ಸ್ ಆಯ್ತಾ ಆಯ್ತಾ ಅಂತ.
ಹಿಡ್ಕೊಂಡು ನಿಂತಿರಿಲ್ಲ ಬಂದು.
ಇವಾಗ ನೋಡ್ಬೇಕು ಮೇಲೆ ಹೋಗೋದ ಫಸ್ಟ್ ಏನ್ ಮಾಡೋದು ಅಂತ.
ಅದಾದಮೇಲೆ ನಾವು ಬಸ್ ಹತ್ಕೊಂಡು ಮೇಲ್ ಬಂದ್ವಿ. ಮೇಲ್ ಬಂದಮೇಲೆ ಫಸ್ಟು ಟಿಫನ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ವಿ. ಫಸ್ಟು ರೂಮ್ ಬುಕ್ಕಿಂಗ್ ತೊಗೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಹೋಗ್ಬಿಟ್ಟು ಫಸ್ಟು ರೂಮ್ಗೆ ಟೋಕನ್ನ ತೊಗೊಂಡ್ವಿ. ರೂಮ್ಸ್ ನಿಮಗೆ ಸಿಗೋದು, ಮೆಸೇಜ್ ಬರೋದು ಒಂದು ತ್ರೀ ಟು ಫೋರ್ ಅವರ್ಸ್ ಆಗುತ್ತೆ ಅಂತ ಹೇಳಿದ್ರು. ಅಷ್ಟರಲ್ಲಿ ನಮಗೆ ತುಂಬ ಕೆಲಸ ಇತ್ತು. ಅಷ್ಟರಲ್ಲಿ ದರ್ಶನಕ್ಕೆ ಟಿಕೆಟ್ ತೊಗೋಬೇಕಿತ್ತು, ಟಿಫನ್ ಮಾಡಬೇಕಿತ್ತು, ಇವರಿಗೆ ಅಷ್ಟರಲ್ಲಿ ಇದು ಮುಡಿ ಕೊಟ್ಕೊಂಡು ಬರಬೇಕಿತ್ತು, ಇದೆಲ್ಲ ಕೆಲಸಗಳಿತ್ತು. ಸೊ ಅಷ್ಟರಲ್ಲಿ ಸರಿ ಹೋಗುತ್ತೆ, ಅಷ್ಟರಲ್ಲಿ ನಮಗೆ ರೂಮ್ ಸಿಗುತ್ತೆ ಅಂತ ಹೇಳಿಬಿಟ್ಟು ನಾವು ಬಂದಿಲ್ಲಿ ಟಿಫನ್ನ ಮಾಡ್ಕೊಂಡ್ವಿ.
ಇವಾಗ ರೂಮಿಗೆಲ್ಲ ಟಿಕೆಟ್ ನ ತಗೊಂಡಿದೀವಿ. ಇನ್ನ ಒನ್ ಅವರ್ ಅಲ್ಲಿ ರೂಮ್ ಸಿಗುತ್ತೆ. ಅಷ್ಟ್ರಲ್ಲಿ ಹೋಗಿ ಮುಡಿ ಕೊಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಪಾಪ ನಮ್ಮ ಮನೆಯವ್ರಿಗೆ ಬೇಜಾರಾಯ್ತೈತೆ, ಹೆಂಗಿರೋದು ಅಂತ ಅನ್ನಿಸ್ತೈತೆ. ಸೊ ಕೊಡ್ಲೇಬೇಕಲ್ಲ. ಇವಾಗ ಹೋಗ್ತಿದೀವಿ ಬುರುಡೆ ಮಾಡ್ಸೋದಿಕ್ಕೆ. ನೋಡ್ಬೇಕು ಹೆಂಗ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದೀನಿ.
ಇಲ್ಲಿ ಟಿಕೆಟ್ ತಗೋಬೇಕಂತೆ, ಅದಕ್ಕೆ ಟಿಕೆಟಿಗೆ ನಿಂತಿದ್ದೀವಿ. ಟಿಕೆಟ್ ಆಗಿದ ತಕ್ಷಣ ಹೋಗಿ ಒಳಗಡೆ ಮಾಡಿಸ್ಬೋದು.
ಇಲ್ಲಿ ಇನ್ನೇನು ಟಿಕೆಟ್ ಫ್ರೀನೇ ಇರುತ್ತೆ. ಟಿಕೆಟ್ ಜೊತೆಗೆ ಒಂದು ಬ್ಲೇಡ್ನ ಕೊಡ್ತಾರೆ. ಆ ಟಿಕೆಟಲ್ಲಿ ಅಲ್ಲಿ ಯಾವ ನಾವು ಯಾವ ಹಾಲಿಗೆ ಹೋಗಬೇಕು, ಹಾಲ್ ನಂಬರು ಮತ್ತು ಶೇವ್ ಮಾಡೋರ್ದು ಒಂದು ಸೀರಿಯಲ್ ನಂಬರ್ ಇರುತ್ತೆ. ಅಲ್ಲಿಗೆ ಹೋಗ್ಬೇಕಷ್ಟೇ. ನಾನು ಶೇವ್ ಮಾಡಿದ್ದೆಲ್ಲ ವೀಡಿಯೋ ಮಾಡ್ಕೋಬಾರ್ದು ಅಂತ ಮಾಡಿಲ್ಲ ಅದನ್ನು.
ತಿರುಗಿ ಕಡೆ ಚಿನಿ, ಕೂದ್ಲು ಹೋಗುತ್ತೆ ಇವಾಗ, ನೋಡ್ಕೊಬಿಡೋಣ. ಹೆಂಗ್ ಕಾಣಿಸ್ತೈತೆ ಗೊತ್ತಾ ಚಿನಿ? ಅಲ್ಲಿ ನೋಡಲ್ಲಿ.
ಸಾಕು ಬಿಡೋ, ಸ್ನಾನ ಮಾಡ್ಕೊಂಡ್ರೆ ಆಗುತ್ತೆ. ಇದೇ ಸಾಕು ಎಷ್ಟು?
ಇವಾಗ ರೂಮ್ ಸಿಕ್ಕಿದೆ ನಮಗೆ. ಎಷ್ಟು ಗಂಟೆಗೆ ರೂಮ್ ಸಿಕ್ಕಿರೋದು?
ಹನ್ನೆರಡು ಗಂಟೆ ಎಂಟು ಗಂಟೆ.
ಹನ್ನೆರಡು ಗಂಟೆಗೆ ರೂಮ್ ಸಿಕ್ಕಿರೋದು. ನಾವು ಬಂದಿರೋದು ಏಳುವರೆಗೆ ಬೆಳಗ್ಗೆ ಇಲ್ದಿರೋದು. ಹನ್ನೆರಡು ಗಂಟೆಗೆ ರೂಮ್ ಸಿಕ್ಕಿರೋದು, ಬುಕ್ಕಿಂಗ್ ಇಲ್ದಲೇ ಬಂದಿರೋದಕ್ಕೆ.
ಬುಕ್ಕಿಂಗ್ ಇಲ್ದಲೆ ಅಂದ್ರೆ ಇಲ್ಲಿ ಬುಕ್ ಮಾಡಲೇಬೇಕಲ್ಲ ಬೇಗ.
ಅಂದ್ರೆ ಬುಕ್ಕಿಂಗ್ ಇಲ್ದಲೇ ಅಂದ್ರೂ ರೂಮ್ ಇಲ್ಲಿ ಬಂದು ಬುಕ್ ಮಾಡಿರೋದ್ರಿಂದ.
ರೂಮ್ ಆದರೂ ಬುಕ್ಕಿಂಗ್ ಮಾಡಲೇಬೇಕಲ್ಲ ಇಲ್ಲಿ ಬಂದು. ಅದು ಬುಕ್ಕಿಂಗ್ ಮಾಡ್ಕೊಬಂದ್ರೆ ಇದೇ ಟೈಮ್ ಆಗುತ್ತೆ.
ಹ್ಮ್
ಬೇಗ ಈಗ ದರ್ಶನಕ್ಕೆ ಹೋದರೆ
ಈಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ದರ್ಶನಕ್ಕೆ ಹೋಗ್ಬೇಕು. ಇವತ್ತು ನೈಟ್ ಅಷ್ಟರಲ್ಲಿ ದರ್ಶನ ಮುಗಿಸ್ಬೇಕು ಅನ್ಕೊಂಡಿದೀವಿ. ದರ್ಶನಕ್ಕೂ ಟಿಕೆಟ್ ಇಲ್ಲ, ಬುಕ್ಕಿಂಗ್ ಆಗಿದ್ದೆಲ್ಲ ಕ್ಯಾನ್ಸಲ್ ಆಗಿ ಮತ್ತೆ ಇವಾಗ ಹೊಸ್ದಾಗಿ ಬುಕ್ಕಿಂಗ್ ಇಲ್ದಲೇ ಬಂದಿದ್ದೀವಿ. ಮತ್ತೆ ಬುಕ್ಕಿಂಗ್ ಆದ್ರೆ ತ್ರೀ ಮಂತ್ಸ್ ಲೇಟ್ ಆಗುತ್ತೆ ಅಂತ ಬಂದಿದ್ದೀವಿ, ಬರಲೇಬೇಕು ಅಂತ.
ಆಗುತ್ತೆ ನಡೆ ಬೇಗ, ಏನಿಲ್ಲ ಹೇಳಿದ.
ಅದಕ್ಕೆ ಬುರುಡೆ ಹೊಡ್ಸ್ಕೊಂಡು ಬಂದಿದ್ವಿ. ಹೀಗಿದೆ ಫೋಟೋ ತೆಗೆಸ್ಕೊಳಕ್ಕೆ ಬರ್ತಾ ಇಲ್ಲ ಇವಾಗ, ಬುರುಡೆ ಹೊಡ್ಸಿದೀವಿ ಅಂತ.
ಈಗ ಇನ್ನೊಂದು ಜೀರೋ ಆಗ್ಬಿಟ್ಟಿದ್ದೀನಿ ಸುಮ್ಮನೆ.
ಹಿಂಗ ಅಂತಾರಲ್ಲ ಹಿಂಗೆ ಇವಾಗ ರೆಡಿಯಾಗಿ ಹೋಗ್ಬೇಕು. ಫಸ್ಟ್ ನೀರು ಕುಡಿದ್ಬಿಟ್ಟು ಒಂದು ಕಾಫಿ ಕುಡ್ಕೊಂಡ್ಬಂದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದೆ ಅಲ್ವಾ ಚಿನ್ನಿ?
ಹ್ಞೂ
ಚೆನ್ನಾಗಿದೆ. ಹಾಂ, ನಡೀರಿ ಬೇಗ ಒಂದು ಕಾಫಿ ಕುಡ್ಕೊಂಬರೋಣ. ನೀರು ಕುಡಿದು ಫಸ್ಟ್ ಚೆನ್ನಾಗಿ ನೀರು ಕುಡಿಬೇಕು.
ತುಳಸಿ ನೀರು ಕಣ.
ತುಳಸಿ ನೀರು ತುಳಸಿ ಹಾಕಿ ಕೊಟ್ಟಾರ.
ಹ್ಞೂ
ಈ ಬಾಟ್ಲನ್ನ ನಾವೇ ತಗೊಂಡೋದ್ರೆ ಫಿಫ್ಟಿ ರುಪೀಸು. ಇಲ್ಲೇ ನೀರು ಕುಡಿದ್ಬಿಟ್ಟು ಬಾಟ್ಲು ವಾಪಸ್ ಕೊಟ್ಟರೆ ಇಪ್ಪತ್ತು ರೂಪಾಯಿ ಬಾಟ್ಲು, ತರ್ಟಿ ರುಪೀಸ್ ವಾಪಸ್ ಕೊಡ್ತಾರೆ ಅಂತ.
ಇಪ್ಪತ್ತು ರೂಪಾಯಿ.
ನೋಡಿ ಹೆಂಗಿದೆ ಅಂತ. ಗಾಜಿನ ಬಾಟ್ಲು ಇದು. ಅಂದರೆ ಇಲ್ಲೆಲ್ಲೂ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಅಲ್ಲಿ ಇಲ್ಲಿ ಕುಡಿದು ಬಿಸಾಕ್ತಾರೆ ಅಂತ ಈ ಥರ ಮಾಡಿರೋದು. ಹ್ಞೂ ವಾಪಸ್ ಬಾಟ್ಲು ಕೊಟ್ಟರೆ ತರ್ಟಿ ರುಪೀಸ್ ವಾಪಸ್ ಕೊಡ್ತಾರೆ. ಜ ಜ ಜ ಜ Pushpavati.
Take it Pushpavathi.
Coffee ಕುಡಿದ್ರು ಸಾಕು ಅನ್ನೋಷ್ಟು ತಲೆನೋವ್ತಿತ್ತು. ಇದೇ ನಮ್ಮ ರೂಮು.
ಇದೆ ಎ ಸಿ ರೂಮ್. ಆಯ್ತಾ?
ಹ್ಮ್ ಕೆಳಗಡೆ ಸಿಕ್ಕಿದಿದ್ರೆ ಮೇಲಾಗಿರೋದಕ್ಕೆ ಬೇಗ ಬೇಗ ರೆಡಿಯಾಗಿ ಬೇಗ ಬೇಗ ಹೋಗ್ಬೇಕು ಇವಾಗ. ಬಾ, ಬೇಗ ಹೋದ್ರೆ ಬೇಗ ದರ್ಶನ. ವಾಟರ್ ಬಾಟ್ಲ್ ಇಟ್ಕೊಳೋದಾಯ್ತಲ್ಲ, ಗಾಜಿನ ಬೇರೆ ಹುಷಾರಾಗಿ ಇಟ್ಕೋಬೇಕು. ಪ್ಲಾಸ್ಟಿಕ್ ಆದ್ರೆ ಹೆಂಗಾದ್ರೂ ಒಂದು ಇಟ್ಬೋದಾಗಿತ್ತು.
ಅಲ್ಲ, ಒಂದು ತಂದಿದ್ರೆ ಕಾಗದ ಹಾಕೋದಲ್ಲ ನೀರು.
ಹಾ.
ನನ್ ಗಂಟ ಹಾಕು. ಫುಲ್ ಅಲ್ಲ ಸ್ವಲ್ಪ.
ಅದಾದಮೇಲೆ ಇಲ್ಲಿ ಇಬ್ಬರೂ ಸ್ನಾನ ಮಾಡಿಕೊಂಡು ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನು ಫಸ್ಟ್ ಏನು ಪ್ಲ್ಯಾನ್ ಮಾಡಿರಲಿಲ್ಲ ಚೇತನ್ಗೆ ಈ ಥರ ಪಂಚೆ ಎಲ್ಲ ಉಡಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಹೋದ್ಮೇಲೆ ಫಿಕ್ಸ್ ಆಗಿದ್ದು ನನ್ನ ಮೈಂಡಿಗೆ, because ತುಂಬ ಟೈಮ್ ಆಗುತ್ತೆ, ತುಂಬ ಹೊತ್ತು ನಿಲ್ಲಬೇಕಾಗುತ್ತೆ, ಅಥವಾ ಅಲ್ಲೇ ಒಳಗಡೆ ಕೂತಿರಬೇಕೋ ನಿಲ್ಲಬೇಕೋ ಗೊತ್ತಿರಲಿಲ್ಲ ಕ್ಯೂ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಹೊತ್ತು ಪಂಚೆಲ್ಲೇ ಇರಬೇಕಾಗತ್ತೆ ಅನ್ನೋದು ಮಾತ್ರ ಗೊತ್ತಿತ್ತು. ಚೇತನ್ಗಾದರೆ ಪಂಚೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ಅವ್ರು ಯಾವಾಗಲೂ ರೆಗ್ಯುಲರ್ ವೇರ್ ಮಾಡದೇ ಇರೋದ್ರಿಂದ ಅಷ್ಟೊಂದು ಕಂಫರ್ಟಬಲ್ ಇಲ್ಲ. ಮತ್ತೇನಾದರೂ ತೊಗೊಬನ್ನಿ ಅಲ್ಲೋಗಿ ಇಲ್ಲೋಗಿ ಅಂದರೆ ಈ ಪಂಚೆ ಉಡ್ಕೊಂಡು ನಾನು ಹೆಂಗೆ ನಡ್ಕೊಂಡು ಹೋಗಲಿ ಹಂಗೆ ಹಿಂಗೆ ಅಂತಿರ್ತಾರೆ ಅಂತ ಹೇಳ್ಬಿಟ್ಟು ನಾನೇ ಇದನ್ನು ಡಿಸೈಡ್ ಮಾಡಿದ್ದು, ಧೋತಿ ಥರ ಏನಾದರೂ ಉಡಿಸ್ಬಿಡೋಣ, ಅವ್ರಿಗೂ ಫ್ರೀಯಾಗಿರುತ್ತೆ, ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಕರೆಕ್ಟ್ ಆಗುತ್ತೆ, ಕ್ಯೂ ಅಲ್ಲಿ ಹೋಗೋದಕ್ಕೆ ಎಲ್ಲದಕ್ಕೂ ಒಂದು ಕೈಯಲ್ಲಿ ಹಿಡ್ಕೊಂಡೇ ಇರ್ತಾರೆ ಇಲ್ಲ ಅಂತಂದರೆ ಅಂತ ಹೇಳ್ಬಿಟ್ಟು ಆಗ ನಾನು ಸಡನ್ನಾಗಿ ಡಿಸೈಡ್ ಮಾಡಿ ಇದನ್ನು ವೇರ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಷ್ಟೇ. ಸೊ ಹಾಗಾಗಿ ಮಾಡಿಸ್ದೆ. ಹೇಗೆ ಕಾಣಿಸ್ತಿದೆ ಏನು ಅಂತ ನೀವೇ ನೋಡ್ಬಿಟ್ಟು ಕಮೆಂಟ್ ಮಾಡಬೇಕಷ್ಟೇ.
ಹ್ಞೂ.
ಹ್ಮ್. ಬಾ, ಇಬ್ರು ನಿಂತ್ಕೊಳ್ಳೋಣ ಹಂಗೆ. ಹಂಗೆ ಸ್ಟ್ರೈಟಾಗಿ ನಿಂತ್ಕೊಂಡಿದ್ಯಾ ಚೇತು, ಹಿಂಗೆ ಹಿಂಗೆ ನಿಂತ್ಕೊಂಡ.
ದೂಕ್ತಿ ಏನ ದೂಕ್ತೆ ನೀನು ಹಿಂದೆ.
ಆಯ್ತಾ? ಆಯ್ತು, ಆಯ್ತು. ಚೂರು ಲೂಸು.
ಹ್ಞೂ. ಸಾಕಾ?
ಸಾಕು.
ಕೂದಲು.
ಆಯ್ತಾ?
ಹ್ಞೂ.
ಇದೆ. ಇವಾಗ ಫ್ರೆಶ್ ಅಪ್ ಆಗಿ ಇಬ್ರು ರೆಡಿ ಆಗಿ ಚೇತನ ಪಂಚೆ ಪಂಚೆ ಬೇರೆ ನಾನೇ ಉಡ್ಸಿದೀನಿ. ಸೊ ಇವಾಗ ಹೊರಟಿದೀವಿ ದರ್ಶನಕ್ಕೆ. ಎಷ್ಟೊತ್ತಾಗುತ್ತೆ ಏನು ದರ್ಶನ ಅಂತ ಗೊತ್ತಿಲ್ಲ, ಹೋಗ್ಬಿಟ್ಟು ನೋಡ್ಬೇಕು. ಇವಾಗ ಬುಕಿಂಗ್ ಇಲ್ದಿರೋದ್ರಿಂದ ಟೈಮ್ ಆಗ್ಬೋದು ಅಂತ ಅನ್ಕೊಂಡಿದೀವಿ. ಸೊ ನಾನಿದು ನಾನೇ ಸ್ಟಿಚ್ ಮಾಡಿರೋಂಥ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ. ಯಾವಾಗಲೂ ಸ್ಯಾರಿ ವೇರ್ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಈ ಸಲ ಫುಲ್ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಡ್ರೆಸ್ನ ವೇರ್ ಮಾಡಿದ್ದೀನಿ. ನಾನು ಚೇತು ಇಬ್ರು ಮ್ಯಾಚಿಂಗ್, ಸ್ವಲ್ಪ ಕಲರ್ ಚೇತನ್ ಡಾರ್ಕ್ ಕಲರ್ ಅಷ್ಟೇನೆ. ಸೊ ಬನ್ನಿ ಇವಾಗ ದರ್ಶನ ಮಾಡ್ಕೊಂಡ್ ಬರೋಣ. ತಿರುಪತಿ ದರ್ಶನ ಹೇಗಿರುತ್ತೆ ಅಂತ ಅಲ್ಲಂತೂ ವಿಡಿಯೋ ಮಾಡೋಕ್ಕಾಗಲ್ಲ, ಹೊರಗಡೆ ಬಂದ್ಮೇಲೆ ಮಾಡ್ಬೋದು ಅಷ್ಟೇನೆ. ಆಲ್ರೆಡಿ ಟೈಮ್ ಆಗಿದೆ. ಚೇತನ್ ನೋಡಿ ಹಿಂಗ್ ರೆಡಿ ಮಾಡ್ಬಿಟ್ಟಿದ್ದೀನಿ, ಪಂಚೆ ಎಲ್ಲ ಕಟ್ಟಿ ಹೇಗ್ ಕಾಣಿಸ್ತಿದಾರೆ ಅಂತ ಹೇಳಿ.
ಚೆನ್ನಾಗಿ ರೆಡಿ ಆಗಿದ್ದೀನಾ?
ಚೆನ್ನಾಗಿದೆ? ನಿಂಗೆ ಹೆಂಗ್ ಇಷ್ಟ ಆಯ್ತಾ?
ಏನೋ ಕೂದಲೇ ಇಲ್ಲ ಅಲ್ಲಿ.
ಅವ್ರಿಗೆ ಕೂದ್ಲಿಲ್ಲ ಅನ್ನೋದು ಫೀಲಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಅವಾಗಿಂದ. ತಲೆ ಬಾಚ್ಕೊಳ್ಳ ಅಂತ ಕೇಳ್ತಾರೆ.
ನಡೀರಿ ಆಯ್ತು. ಹಾಂ, ತಲೆ ಬಾಚ್ಕೋಬೇಕಾಗಿತ್ತು ಕಣೆ ಅಂತ ಇದ್ದಾರೆ. ಆಮೇಲೆ ನೋಡ್ರಿ, ಅಯ್ಯೋ ತಲೆ ಬಾಚ್ಕೊಳಂಗಿಲ್ಲ, ನಾನೇನಂತ ಇದ್ದೀನಿ, ನಾನೇನು ಕೇಳ್ತಾ ಇದ್ದೀನಿ ಅಂತಂದ್ರೆ ಶಾಂಪು ಚಿರು ಶಾಂಪೂನೇ ತಗೊಂಡೋಗಿಲ್ಲ ಸ್ನಾನಕ್ಕೆ ಅಂತ ಕೇಳ್ತಾ ಇದ್ದೀನಿ. ಅವ್ರು ನೋಡಿದ್ರೆ ತಲೆ ಬಾಚ್ಕೊಬೇಕು ತಡಿ ಅಂತಿದ್ದಾರೆ. ಆ ಕೂದಲು ಮಿಸ್ ಆಗಿರೋದು ಎಷ್ಟು ಪಾಪ ಬೇಜಾರು ಮಾಡ್ಕೊಂಡ್ಬಿಟ್ಟವ್ರೆ. ಸರಿ, ಇವಾಗ ಹೋಗಿ ಬೇಗ ಬೇಗ ದರ್ಶನ ಮಾಡ್ಕೊಂಡು, ಬೇಗ ಅಂತೂ ಆಗಲ್ಲ, ಲೇಟೇ ಆಗ್ಬೋದು, ಆದರೆ ಆಗುತ್ತೆ. ನಿಧಾನವಾಗಿ ಚೆನ್ನಾಗಿ ದರ್ಶನನ ಮಾಡಿಕೊಂಡು ಬರೋಣ. ಎಷ್ಟೊತ್ತಾಗುತ್ತೆ ಏನು ಅಲ್ಲಿ ಹೋದ್ಮೇಲೆ ನೋಡಬೇಕು. ಫಸ್ಟು ನಾವು ಹೋಗಿದ್ದು ವರಹನಾಥ ಸ್ವಾಮಿ ದರ್ಶನಕ್ಕೆ. ಅಲ್ಲಿ ದರ್ಶನನ ಮುಗಿಸ್ಕೊಂಡು ಆಮೇಲೆ ಅನ್ನಪ್ರಸಾದನ ತಿನ್ಕೊಂಡು ಅಲ್ಲಿಂದ ಮೇಲೆ ಹೋಗೋದು ದರ್ಶನಕ್ಕೆ ಅಂತ ಇತ್ತು. ಸೊ ಹಾಗಾಗಿ ಇಲ್ಲಿ ದರ್ಶನನ ಮುಗಿಸ್ಕೊಂಡ್ವಿ. ಅಲ್ಲಿ ಸ್ವಲ್ಪನೇ ಕ್ಯೂ ಇತ್ತಷ್ಟೇ.
ಎಷ್ಟೊತ್ತಾದ್ರೂ ಆರಾಮಾಗಿ ಮೈಂಕೆ ಕೂತ್ಕೊಳ್ಳುವಂತೆ ಲೈನಲ್ಲಿ ಅಂತ.
ಎಷ್ಟೊತ್ತಾದ್ರೂ ಆಗ್ಲಿ, ಏನಾಯ್ತು, ಏನ್ ಅರ್ಜೆಂಟಿಗೆ ಎಲ್ಲಿಗೆ ಹೋಗ್ಬೇಕು ನಾವೀಗ? ಫಸ್ಟ್ ಇವಾಗ ಊಟ ಮಾಡ್ಕೊಂಡು ದರ್ಶನಕ್ಕೆ ಹೋಗೋದು. ಹಿಂಗೆ ತಿಮ್ಮಪ್ಪನ ನಾಮನು ಹಾಕಿಸ್ಕೊಂಡ್ವಿ. ಇದು ಹಾಕಿದ್ಮೇಲೆನೆ ತಿರುಪತಿಗೆ ಬಂದಿದ್ದು ಒಂದು ದರ್ಶನ ಮಾಡಿದೊಂದು ಕಳೆ ಅಂತ ಅನ್ಸೋದು.
ಗೊತ್ತಾಗ್ತಾ ಇರೋದು ತಿರುಪತಿದಲ್ಲಿ ಇದೀವಿ ಅಂತ ಗೊತ್ತಾಗೋಗ್ಬಿಡುತ್ತೆ ಅತ್ಲಾಗೆ ಅಂತ.
ಹಂಗೇನಲ್ಲ, ಅದ್ ಹಾಕ್ಸ್ಕೊಂಡ್ರೆ ಒಂದ್ ಕಳೆ. ತಗೊಂಡ್ರ ಲಡ್ಡುನ?
ಹಾ,
ಇವಾಗ ದರ್ಶನ ಮುಗಿಸಿ ಇವಾಗ ದರ್ಶನ ಮುಗಿಸಿ ಲಡ್ಡು ತಗೊಂಡು ಫೋನ್ ತಗೊಬಂದು ಸ್ವಿಚ್ ಆನ್ ಮಾಡಿ ವಿಡಿಯೋ ಮಾಡ್ಕೋತೀನಿ.
ಎಲ್ಲ ಲಡ್ಡು ಎಲ್ಲ ಮುಗ್ದೋಯ್ತು.
ಸಿಕ್ಸ್ ಅವರ್ಸ್ ಆಯ್ತಾ ನಮ್ಗೆ ದರ್ಶನ?
ಹಾಂ, seven seven ಇಲ್ಲ, ನಾವು ಏಯ್ಟ್ ಅವರ್ಸ್ ಟೋಟಲ್.
Six seven hours seven hours ಆಯ್ತು. ಹಾಂ,
ಎಂಟು ಗಂಟೆ ಎಲ್ಲ ಎಲ್ಲ ಚೆನ್ನಾಗಾಯಿತು. ನಡಿ ಬೇಗ ಮಲ್ಕ ನಡಿ, ನಿದ್ದಿಲ್ಲ.
ಈ ಸಲ ಅಂತೂ ತುಂಬಾ ಚೆನ್ನಾಗಿ ದರ್ಶನ ಮಾಡಿದ್ವಿ. ದರ್ಶನ ಕೂಡ ಬೇಗನೆ ಆಯಿತು ಅಂತ ಅನ್ನಿಸ್ತು, ತುಂಬ ಲೇಟ್ ಅಂತೆಲ್ಲ ಏನೂ ಅನ್ನಿಸ್ಲಿಲ್ಲ. ತುಂಬ ಚೆನ್ನಾಗಿ ದೇವ್ರನ್ನ ನೋಡಿದ್ವಿ. ತುಂಬ ಖುಷಿ ಅಂತ ಅನ್ನಿಸ್ತು. ಇಲ್ಲಿಂದ ಹೋಗಿ ಎಷ್ಟೊತ್ತಾಗುತ್ತೋ ಏನಾಗುತ್ತೋ, ಫ್ರೀ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ತುಂಬ ಕಷ್ಟ ಆಗುತ್ತೇನೋ ಅಂತ ಅಂದ್ಕೊಳ್ತಿದ್ವಿ. ತುಂಬಾ ಚೆನ್ನಾಗಿ ದರ್ಶನನ ಮಾಡಿದ್ವಿ. ದರ್ಶನ ಎಲ್ಲ ಮುಗಿಸಿದ್ಮೇಲೆ ಹೋಗಿ ಲಡ್ಡು ತೊಗೊಂಡು ಆಮೇಲೆ ಮೊಬೈಲ್ನ ತೊಗೊಂಡ್ಬಂದು ಇಲ್ಲೊಂದಷ್ಟು ಫೋಟೋಸ್ನ ತೊಗೊಳ್ತಾ ಇದ್ವಿ. ಸೊ ಒಳಗಡೆ ಮೊಬೈಲ್ ಏನು ತೊಗೊಂಡು ಹೋಗೋ ಆಗಿರ್ಲಿಲ್ವಲ್ಲ, ಹಾಗಾಗಿ ಆಲ್ರೆಡಿ ಟೈಮು ದರ್ಶನ ಮುಗಿಯೋ ಅಷ್ಟರಲ್ಲೇ ಲೆವೆನ್ ತರ್ಟಿ ಆಗೋಗಿತ್ತು. ಸೊ ಅಲ್ಲಿಂದ ಊಟ ಮಾಡಿಕೊಂಡು ರೂಮ್ಗೆ ಹೋಗೋದಷ್ಟೇ ಬಾಕಿ ಉಳಿದಿತ್ತು.
ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬಂದ್ವಿ ಇವಾಗ ರೂಮಿಗೆ. ಟೈಮು ಹನ್ನೆರಡೂವರೆ, ಹನ್ನೊಂದುವರೆಗೆ ದರ್ಶನ ಮುಗೀತು. ಅದಾದಮೇಲೆ ಊಟ ಮಾಡಿ ಅಲ್ಲಿಂದ ಬರೋದಕ್ಕೆ ಇಷ್ಟೊತ್ತು ಟೈಮ್ ಆಗೋಯ್ತು. ಮತ್ತು ಇಲ್ಲಿ ಫ್ರೀ ಬಸ್ ಇತ್ತಲ್ಲ, ಬಸ್ಸಿಗೆ ವೆಯ್ಟ್ ಮಾಡಿದ್ವಿ. ಬಂದ ತಕ್ಷಣ ಬಸ್ಸೇನೋ ಬೇಗ ಬಂತು. ಆದರೆ ನಾವು ಹೋಗಿದ್ದು ಫಸ್ಟ್ ದರ್ಶನಕ್ಕೆ ಅಂತ ಬೇರೆ ರೂಟು. ಅದಾದಮೇಲೆ ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಊಟ ಮಾಡಿ ಬಂದಿದ್ದು ಬೇರೆ ಕಡೆಯಿಂದ. ಅಲ್ಲಿಂದ ಯಾವ ಕಡೆಗೆ ಹೋಗ್ಬೇಕು ನೋಡಿಕೊಂಡು ಅದ ರೂಮಿಗೆ, ಅಲ್ಲಿಂದ ಬಸ್ಸಿಗೆ ಬಂದ್ವಿ. ಡೈರೆಕ್ಟ್ ಇಲ್ಲೇ ರೂಮ್ ಹತ್ರನೇ ಬ ಬಂತು ಬಸ್ಸು. ಇವಾಗ ಬಂದು ಡ್ರೆಸ್ ಮಾಡಿ ಮಲ್ಕೋಬೇಕು, ಇನ್ನೇನು ಆಗೋಯ್ತು. ತಿರುಪತಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದೇವರು ತುಂಬ ಚೆನ್ನಾಗಿ ಕಾಣಿಸ್ತಾ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಬಂದಿದ್ದಾಗ ಅಷ್ಟೊಂದು ಚೆನ್ನಾಗಿ ಕಾಣಿಸಿರ್ಲಿಲ್ಲ. ಅಂದರೆ ಕಾಣಿಸಿರ್ಲಿಲ್ಲ ಅಲ್ಲ, ನೋಡೋದಕ್ಕೆ ಬಿಟ್ಟಿರಲಿಲ್ಲ. ಈ ಸಲ ತುಂಬ ಚೆನ್ನಾಗಿ ಒಂದು ಎರಡು ನಿಮಿಷ ಅಲ್ಲೇ ನಿಂತ್ಕೊಂಡು ಏನಾದರೂ ಬೈಕೊಳ್ಳಿ ಅಂತ ಬೈಲು ಇಲ್ಲ ಅವರು. ಲಾಸ್ಟಿಗೆ ಒಂದು ಎರಡು ನಿಮಿಷ ನೋಡಿ ಮುಂದೆ ಕಳಿಸಿದ್ರು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಚೆನ್ನಾಗಿ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು, ಅದಾದಮೇಲೆ ಲಡ್ಡು ತೊಗೊಂಡು, ಮೊಬೈಲ್ ತೊಗೊಂಡು, ಆಮೇಲೆ ಊಟ ಮಾಡಿಕೊಂಡು ಆಮೇಲೆ ಬಂದ್ವಿ ರೂಮ್ಗೆ. ಸೊ ಇಲ್ಲಿಗೆ ಈ vlogನ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ಡೇ ಏನು ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಈ vlogನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ಲೆಂತ್ ಆದರೆ ನಿಮಗೂ ಇಷ್ಟ ಆಗಲ್ಲ ನೋಡೋದಕ್ಕೆ. ಯಾಕಂದರೆ ದೇವಸ್ಥಾನದೊಳಗಡೆ ಎಲ್ಲ vlog ಮಾಡೋಕ್ಕೆ ಆಗಲ್ಲ, ಅಲ್ಲಿ ಮೊಬೈಲೇ ತೊಗೊಂಡೋಗೋ ಹಾಗಿರಲ್ಲ. ಸೊ ಇನ್ನೇನು ಮಾಡೋ ಅಂಥದ್ದಿರಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇ vlogನ ಕಂಟಿನ್ಯೂ ಮಾಡ್ತೀನಿ. ಈ vlogನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಿಮಗೆ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಿಗ್ತೀನಿ ನೆಕ್ಸ್ಟ್ ತಿರುಪತಿ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ಡೇ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ, ಮತ್ತು ಹೇಗೆ ಹೋಗ್ತೀವಿ, ಮತ್ತು ನೆಕ್ಸ್ಟ್ ಡೇನೇ ರಿಟರ್ನ್ ಆಗಬೇಕು ನೈಟು ನಾವು, ಏನಾಗುತ್ತೆ ಎಲ್ಲ ನೆಕ್ಸ್ಟ್ ನೋಡೋಣ. So keep watching. Thank you for all watching this video. Love you all. Bye bye. Take care.